ಹಂಗೆ ಬನ್ನಿ, ಹಂಗೆ ಬನ್ನಿ, ಹಾಡ್ಕೊಂಡ್ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಿಕ್ಕೆಟ್ಟ ಸರ್ಕಾರಕ್ಕೆ, ದಿಕ್ಕೆಟ್ಟ ಸರ್ಕಾರಕ್ಕೆ, ಮಾನ ಮರ್ಯಾದೆ ಬಿಟ್ಟ ಸರ್ಕಾರಕ್ಕೆ, ಮಾನ ಬಿಟ್ಟ ಪಂಚಾಯತಿಗೆ. ಇಲ್ಲಿ ಯಾವುದೇ ಕಾರಣಕ್ಕೂ ಬಿಲ್ ಹಾಕ್ಬಾರ್ದು, ಮಾಡಿರೋ ಕೆಲಸ ಆಗ್ಬಾರ್ದು, ಈ ಕೆಲಸ ಪೂರ್ಣಗೊಳ್ಬೇಕು, ರಸ್ತೆ ಆಗ್ಬೇಕು.
ಕಾಮಗಾರಿ ಅದ್ರ ವಿವರ ಏನೂ ಮಾತಾಡಿಲ್ಲ ಆವಾಗಲೇ ಸ್ಟಾರ್ಟಿಂಗಲ್ಲಿ. ಅವ್ರು ಇವಾಗ ಹೇಳ್ತಾರೆ, ನಮಗೆ ಇವಾಗ ಆಶ್ಚರ್ಯ ಆಗ್ತದೆ. ಅದನ್ನ ಫಸ್ಟ್ ಹೇಳ್ಬೇಕು.
ದೊಡ್ಡೇರಿ, ಗೂಲಹಳ್ಳಿ, ಬಿ ಹೊಸಮನೆಗಳು, ತಂಗೇಡ್ಮಿಟ್ಟ, ಇದು ಐದೂರು ದಾರಿ ಸರ್. ಇದು ಪರಿಸ್ಥಿತಿ ಈ ಥರ ಇದೆ. ಯಾವ MLA ಕೈಯಲ್ಲಿ ಕೂಡ ಇದು ಮಾಡೋಕ್ಕಾಗಿಲ್ಲ. ಇಲ್ಲೇನಾಗಿದೆ, SC problem ಇರೋದ್ರಿಂದ ಅವ್ರು ಬಂದು ನಮಗೆ ನೀವು ಓಟ್ ಕೊಡಿ, ಮೆಜಾರಿಟಿ ಕೊಡಿ, ಮಾಡ್ತೀವಿ ಅನ್ನೋ ಪರಿಸ್ಥಿತಿಯಲ್ಲಿದ್ದಾರೆ ಹೊರತು ಈ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಮಲ್ಲೇಶ್ ಬಾಬು ಕೇಳಿದ್ರೆ DCನ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಈ ಥರ ಇದೆ ಸರ್ ಪರಿಸ್ಥಿತಿ. ಇಲ್ಲಿ ಬಾಳೆಂತಿಯರು, ಮಕ್ಕಳು, ಸ್ಕೂಲ್ ವ್ಯಾನ್ಗಳು ಯಾವುದೂ ಹೋಗೋಕ್ಕಾಗ್ತಾ ಇಲ್ಲ ಪರಿಸ್ಥಿತಿ. ಇದೊಂದು 30-40 ವರ್ಷ, 30-40 ವರ್ಷದಿಂದ ಇದು ಪರಿಸ್ಥಿತಿ ಈ ಥರ ಇದೆ.
ಬೈ, ಹಿಂದೆ ಬನ್ನಿ ಬೈ. ಸೈಪಾ. ಹೋಗಿ, ಹೋಗಿ, ಹಂಗೆ ಹೋಗಿ.
ఎమ్మెల్యే దీనికి యాదో దీనికి ఎమ్మెల్యేకి తెలుసు, అందరికీ తెలుసు, ఎంపీకి తెలుసు, ప్రతి ఒక్కరికి చెప్పి అడుక్కోండాము. సార్, మా రోడ్ ఇట్లుంది, 20 ఏండ్లు ఇంకా మాకు ఈ పరిస్థితి, ముసలోళ్ళు పరడే కాయలే, చిన్నోళ్ళు పరడే కాయలే, ఎవరు ఇస్కూల్ వ్యాన్లు బేజంగా వస్తాయి సార్. ఇక్కడ ఎందరో మనిషి వచ్చి పడిండారు. పాల టంపాలు ఉన్నాయి, మేమంతా పాలు జీవనాలు చేసుకునే వాళ్ళు, 24 గంటలు పారాడే వాళ్ళు. మేము ఎంత చెప్పినా ఎవరు మమ్మల్ని ఇది కేర్ చేసుకునేది సార్. ఇక్కడ ఈ పంచాయతీకి చెప్పినాము, ఎమ్మెల్యేకి చెప్పినాము, అందరికీ చెప్పినాము. సుమారు ఏండ్లు ఇంకా మా పరిస్థితి ఇదే. మేము ఏంటంటే మేము తక్కువ కేస్ట్ వాళ్ళు, మేము యాదానికి మమ్మల్ని గమనిస్తా ఉండలే. ఇక్కడ ఏ ఒక దీనికి మమ్మల్ని ఇస్తా ఉండలే. మేమేం చెప్పినా రెస్పాన్స్ ఇస్తా ఉండలే. ఇంకేం చేయాలో చెప్పినా మేము. మేము ఎన్నెన్నో చేస్తున్నాము, ఏం చేసినా ఇక్కడ రాలే. ఎవరు మా పరిస్థితి గమనిస్తా ఉండలే. మా కష్టము సుఖమని ఎవరు అడుగుతా ఉండలే.
ఏం చెప్పినా మేము కేర్లెస్, పంచాయతీ చెప్పినా కేర్లెస్, తాలూకు ఎమ్మెల్యే చెప్పినా కేర్లెస్, ఎంపీకి చెప్పినా కేర్లెస్. 3 దిన ఇంకా ఎంపీకి మేము ఓటేసి అన్ని గెలిపించినాం. ఈ మూడు చూడలేము ఆయన ఇప్పటికి వచ్చి మమ్మల్ని. మా కష్టము సుఖం ఏమని చెప్పలే, అడిగేకి రాలే ఇప్పటికి ఆయన ఎంపీ. ఎమ్మెల్యే మాకు చేసేలే ఇక్కడ. మేము ఎలా అంటే ఎంపీకి మేమంతా 3 కితాలు ఇంకా ఓటేసి ఆయన గెలిపించింది, దీనికి ఎమ్మెల్యే మాకు వచ్చేలే ఇక్కడ. ఈ పరిస్థితి అయింది మాకు. మాకు యాదో కారణానికి ఇది మాకు అనుకూలం కావాలా. మేము టీసీ సాహెబ్ తగ్గిపోయి మేము అడుక్కోవడం మేము తీర్మానం చేసుకున్నాం. యా రాజకీయాలు మాకు సంబంధం వద్దు. మేము డీసీ సాహెబ్ని అడుక్కున్నామని వాళ్ళు ఒక నమ్మకం ఉంది మాకు. వాళ్ళపై మేము అడుక్కుంటాం. మాకు యా రాజకీయ వ్యక్తులు మాకు హెల్ప్ చేయలే, మేము వచ్చేది లే, వాళ్ళు మాకు అనుకూలం చేసేది లే. మేము దీంట్లో పొడి చేయాలి ఏళ్ళు కదా అర్థము.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ ಹೇಳ್ಬಿಟ್ಟು, ಕೋಲಾರ ಜಿಲ್ಲೆ Bangarapete ತಾಲೂಕು ಬೂದಿಕೋಟೆ ಹೋಬಳಿ ಮೂಗ್ನಲ್ಲಿ ಮಜರ ಎ ಹೊಸಮನೆಗಳು, ಮಜರ ಎ ಹೊಸಮನೆಗಳಿಂದ ಬಿ ಹೊಸಮನೆಗಳು, ತಂಗಡ್ಮಿಟ್ಟ ಇದು ನಾವು ವಾಸಿಸ್ತಿರ್ತೇವೆ. ನಾವು ದಲಿತರಿಗೆ ಸೇರ್ಪಟ್ಟಿರ್ತೇವೆ. ಬಟ್ 25 ವರ್ಷದಿಂದ ಯಾವುದೇ ಕಾರಣಕ್ಕೂ ಯಾವ MP ಯಾವ ಸದಸ್ಯರು ಯಾರೇ ಬಂದ್ರೂ ಈ ದಾರಿ ಸರಿಪಡಿಸಕ್ ಆಗ್ತಿಲ್ಲ. ಚುನಾವಣೆ ಟೈಮ್ ಬಂದು ಸುಮ್ಮನೆ ವೋಟ್ ತಗೊಂಡು ನಿಮ್ಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ತರ ತೊಂದರೆ ಮಾಡಿದ್ದಾರೆ. ಈ ರಸ್ತೆಗೆ 25 ವರ್ಷದಿಂದ ಮಾಡ್ತಾನೆ ಇದ್ದಾರೆ, ಮಾಡಿದ್ದು ನೋಡಿಲ್ಲ, ಏನು ನೋಡಿಲ್ಲ. 6 ತಿಂಗ್ಳಿಗೊಂದು ಒಂದಕ್ಕೊಮ್ಮೆ ಬರ್ತಾರೆ, ಗಿಡ ಎಲ್ಲ ಕ್ಲೀನ್ ಮಾಡಿ ಇದಕ್ಕೆ NMR ತರ ತೆಗಿತಾರೆ. NMR ತರ ತೆಗೆದು ಇದನ್ನ ಹಂಗೆ ಬಿಟ್ಬಿಡ್ತಾರೆ. ಪ್ರತಿ ತಿಂಗ್ಳಿಗೊಮ್ಮೆ ಇದು ರಿನ್ಯೂವಲ್ ಮಾಡ್ತಾರೆ ಸರ್. ಈ ತರ ಇಲ್ಲ ಮಳೆ ಬರುತ್ತೆ, ಇಲ್ಲ ತೋಟ ನೀರು ಯಾವ್ದನೋ ಒಂದು ಬರುತ್ತೆ. ತುಂಬಾ ಈ ತರ ಕಚ್ಚಡದಾಗಿದೆ ನೋಡಿ ಸರ್. ನಾವೆಲ್ಲ ಬಿದ್ದಿರೋದು ನೋಡಿ ಸರ್. ನಾವೆಲ್ಲ ಹಸುಗಳಿಕ್ಕೊಂಡಿದೀವಿ, ಹುಲ್ಲು ತಗೊಂಡೋಗಕ್ಕಾಗಲ್ಲ. ಶಾಲಾ ಮಕ್ಳಿದಾರೆ ಸರ್. ತುಂಬಾ 4 4 5 ಊರು ಸಂಬಂಧಪಟ್ಟತ್ತೆ ಊರಿದು. ಯಾರು ತಲೆಗೆ ಹಾಕೋಣ ಇದೇ ಇಲ್ಲ ಸರ್. ಈ ಮಲ್ಲೇಶ್ ಬಾಬು ಅವರು MP election ನಿಂತಿದ್ರು, ಅವರು ಬಂದ್ರು, ವಿಸಿಟ್ ಕೊಟ್ರು, ವೋಟ್ ತಗೊಂಡ್ರು, ಗೆದ್ರು. ಆ ಗೆದ್ರೆ ಕೂಡ ನಮ್ಗೆ ಯಾವುದೇ ತರ ಅನುಕೂಲ ಆಗಿಲ್ಲ ಸರ್. ಇದೇ ಆಗಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡಿದ್ರೆ, ಅವ್ರ ಹತ್ರ ಹೋಗಿ ಇವತ್ತು ನಾವು ಮಾತಾಡಿದ್ರೆ ಇಷ್ಟೊತ್ತಿಗೆ ಅವ್ರು ಕ್ಲಿಯರ್ ಮಾಡ್ಕೊಡೋರು ಸರ್. ಇದು ಬಂದು ಯಾವುದೇ ತರ ಯಾವ ಮೆಂಬರು, ಯಾವ ಸದಸ್ಯರು, ಯಾವ ಚೇರ್ಮನ್ ಯಾರು ಸಾಲವನ್ನೇ ಮಾಡ್ತಾ ಇಲ್ಲ ಸರ್. ಇದು ಈ ಗ್ರಾಮ ಪಂಚಾಯತಿ ಊರಲ್ಲಿ ಮೋರಿ ಎಲ್ಲ ಕಿತ್ಕೊಂಡು ಹೋಗಿದೆ ಸರ್. ನಮ್ಮ ಮನೆ ಪಕ್ಕದಲ್ಲೆಲ್ಲ ಚರಂಡಿ ತುಂಬಿಕೊಂಡು ಚಿಕ್ಕ ಚಿಕ್ಕ ಮಕ್ಕಳು ಪ್ರೆಗ್ನೆನ್ಸಿಗಳೆಲ್ಲ ಇದ್ದಾರೆ ಸರ್. ಪ್ರತಿದಿನ ರಾತ್ರಿ ಆದ್ರೆ ಪ್ರತಿ ಸೊಳ್ಳೆ ಅಂದ್ರೆ ಕಾಟ ಸರ್, ಜ್ವರ. ನಿನ್ನೆ ಸಮೇತ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಿ ಸರ್. ಯಾವ ಮೆಂಬರು ಸರಿಯಿಲ್ಲ ಸರ್, ಯಾವ ಸದಸ್ಯರು ಸರಿಯಿಲ್ಲ ಸರ್. ತಿಂಗ್ಳಿಗೊಮ್ಮೆ ಇದು NMR ತೆಗಿಯೋದಕ್ಕೋಸ್ಕರ ಈ ತರ ಮಾಡ್ತಾರೆ ಸರ್. 7 ಲಕ್ಷ ಸ್ಯಾಂಕ್ಷನ್ ಆಗಿದೆ ಸರ್ ಪ್ರಾಜೆಕ್ಟ್ ಇದು. 7 ಲಕ್ಷಕ್ಕಾಗಿದೆ. ಯಾರು ತಲೆಗೆ ಹಾಕೊಂತ ಇಲ್ಲ ಸರ್. ಯಾರು ನಾನಂತೂ ಮುಂದೆ ಬರೋದಿಲ್ಲ ಸರ್. ಮೂರು ದಿನಕ್ಕೊಂದೊಮ್ಮೆ ನಾನೇ ವಿಡಿಯೋ ಮಾಡಿ ಫೇಸ್ಬುಕ್ ಆಗಿದ್ದೀನಿ. ಅವಾಗ ಕೂಡ ಯಾರು ತಲೆಗೆ ಹಾಕೊಂಡಿಲ್ಲ ಸರ್. ಇದಕ್ಕೆ ಮೆಂಬರ್ ಕಾಲ್ ಮಾಡಿ, ಚೇರ್ಮನ್ ಕಾಲ್ ಮಾಡಿ ಕೇಳಿದ್ರೆ ಅದೇನೋ ನಾಕಿದಾನಕ್ಕೆ ಸಂಬಂಧ ಇಲ್ಲ ಅಂತಾರೆ ಸರ್. ಒಂದೇ ಮಾತೆ ಸರ್ ಅವ್ರು ಅನ್ನೋದು. ಸರ್ ಹೌದು ಸರ್. ಎಲ್ಲರಿಗೂ MLA ಗಮನಕ್ಕೆ ತಂದಿಲ್ಲ ಸರ್, MP ಗಮನಕ್ಕೆ ತಂದಿದ್ದೀವಿ ಸರ್. ಮೊದಲು ತಂದಿದ್ದೀವಿ, ಅವ್ರಿಗೂ ತಂದಿದ್ದೀವಿ. ಇವ್ರು
ಗೊತ್ತು.
ಆದ್ರೆ
ಕೋಲಾರ ಡಿಸ್ಟಿಕ್, Bangarapete ತಾಲೂಕು, ಬೂದಿಕೋಟೆ ಹೋಬಳಿ, ಕ್ಯಾದ್ಗನಹಳ್ಳಿ ಪಂಚಾಯತಿ, ಮೂಗನಲ್ಲಿ ಮಜರ ಬಿ ಹೊಸ್ಮಣಿಗಳು, ಎ ಹೊಸ್ಮಣಿಗಳು, ತೆಂಗೇಡ್ಮಿಟ್ಟ, ಪರ್ಮನಹಳ್ಳಿ, ಗೂಲಲ್ಲಿ, ದೊಡ್ಡೇರಿ ಹೋಗೋ ರಸ್ತೆ ಇದು. ಮುತ್ಕರು, ಪ್ರೆಗ್ನೆಂಟು, ಬಾಲಂತರು ಹೋಗೋಕ್ಕಾಗೋದಿಲ್ಲ ಇಲ್ಲಿ ದಾರಿಯಲ್ಲಿ. 25 ವರ್ಷದಿಂದ ನಾವು MLA ಸಾಹೇಬ್ರನ್ನ ಕೇಳ್ತಾನೇ ಇದ್ದೀವಿ, ರೋಡ್ ಬೇಕು, ರೋಡ್ ಬೇಕು, ರೋಡ್ ಬೇಕು ಅಂತ. ಅವ್ರು ಗಮನಕ್ಕೆ ತಗೊಂಡಿಲ್ಲ. MP ಸಾಹೇಬ್ರನ್ನು ಕೇಳಿದ್ದೀವಿ, ಸರ್ ರೋಡ್ ಹಾಕ್ಕೊಡಿ, ರೋಡ್ ಹಾಕ್ಕೊಡಿ ಅಂತ. ಮಾಡ್ತೀನಿ ಮಾಡ್ತೀನಿ ಅಂತಾರೆ, ಮಾಡ್ತಾಯಿಲ್ಲ. ಮಳೆಗಾಲದಲ್ಲಿ ಓಡಾಡೋಕ್ಕಾಗೋದಿಲ್ಲ. ಇದರಿಂದ ತುಂಬ ನಮಗೂ ತೊಂದರೆ ಆಗಿಬಿಟ್ಟಿದೆ. ದಯವಿಟ್ಟು ನಮ್ಗೆ ರೋಡ್ ಹಾಕ್ಕೊಡ್ಬೇಕು. 3 ಕಿಲೋಮೀಟ್ರು ದಯವಿಟ್ಟು ಇದು ರೋಡ್ ಮಾಡಿಕೊಡ್ಬೇಕು. ನಾವು ಇದ್ರ ಮುಂಚೆ ನಾವು 20-30 ವರ್ಷದಿಂದ ಹಿಂಗೆ ಇದೆ, ನಮ್ಮ ಮುತ್ತಾತರ ಕಾಲದಿಂದ ಹಿಂಗೆ ಇದೆ ರೋಡು. ಯಾರೂ ಮಾಡಿಕೊಟ್ಟಿಲ್ಲ, ಯಾವ ಸರ್ಕಾರನೂ ಮಾಡಿಲ್ಲ. BJP ಸರ್ಕಾರ ಆಗಲಿ, ಕಾಂಗ್ರೆಸ್ ಸರ್ಕಾರ ಆಗಲಿ, ಯಾವ ಸರ್ಕಾರನೂ ಮಾಡಿಲ್ಲ. MLA ಸಾಹೇಬರು ಎಷ್ಟೋ ಜನ ಬಂದರು ಹೋದ್ರು, ಯಾರೂ ಮಾಡಿಲ್ಲ. ಅವ್ರನಿಂದ ಹೇಳ್ತಾನೇ ಇದ್ದೀವಿ 20, 30, 40 ವರ್ಷದಿಂದ ಈ ರೋಡ್ ಮಾಡಿಕೊಡಿ.